ಬಸ್ ನಿಲ್ದಾಣದ ಹಣ್ಣಿನ ಅಂಗಡಿ ಎದುರಲ್ಲೇ ಕೆ ಎಸ್ ಆರ್ ಟಿ ಸಿ bus ಹಾಯ್ದು ಪಾದಚಾರಿ ಭೀಕರ ಅಪಘಾತ. ನಿನ್ನೆ ದಿನಾಂಕ ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತರ ಸುಮಾರು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಕೆರೂರು ಬಸ್ ನಿಲ್ದಾಣದ ಒಳಗಿಂದ ಬಾಗಲಕೋಟೆ ಘಟಕದ K A two nine F one six four seven ನಂಬರಿನ bus ಕೆರೂರು bus ನಿಲ್ದಾಣದ ಒಳಗಿಂದ ಹುಬ್ಬಳ್ಳಿ ಟು ಬಾಗಲಕೋಟೆಗೆ ಹೋಗುತ್ತಿದ್ದ ಬಸ್ ಕಾಂಪೌಂಡ್ಗೆ ಹಚ್ಚಿಯೇ ಇರುವಂತಹ ಹಣ್ಣಿನ ಅಂಗಡಿಯ ಮುಂದೆಯೇ ಬರುತ್ತಿದ್ದ ಪಾದಚಾರಿಯ ಎಡಗಾಲಿನ ಮೇಲೆ ಬಸ್ನ ಬಲಗಡೆಯ ಹಿಂದಿನ ಚಕ್ರವು ಪಾದಚಾರಿಯ ಕಾಲಿನ ಪಾದದ ಮೇಲೆ ಹಾಯ್ದು ಗಂಭೀರ ಪ್ರಮಾಣದ ಅಪಘಾತವಾಗಿದ್ದು, ಪಾದಚಾರಿಯನ್ನ ಕೂಡಲೇ ಆಸ್ಪತ್ರೆಗೆ ಚಿಕಿತ್ಸೆಗೆ ರವಾನಿಸಲಾಯಿತು. ಅಪಘಾತ ಸ್ಥಳಕ್ಕೆ ಆಗಮಿಸಿದ ಬಾದಾಮಿ ಘಟಕದ ಎಟಿಎಸ್ ಬಿಎಸ್ ಕವಡಿ ಪರಿಶೀಲನೆ ನಡೆಸಿ ವರದಿಯನ್ನ ಸಂಗ್ರಹಿಸಿದ್ದಾರೆ. ಬಸ್ ನಿಲ್ದಾಣದ ಕಾಂಪೌಂಡ್ಗೆ ಹಚ್ಚಿ ಅನಧಿಕೃತ ಹಣ್ಣಿನ ಅಂಗಡಿಗಳ ಚಹಾ ಗೂಡಂಗಡಿಗಳ ಬಳಕೆಯಿಂದ ಪ್ರಯಾಣಿಕರು ಗಡಿಬಿಡಿಯಲ್ಲಿ ಹೀಗೆ ಅಪಘಾತ ಸಂಭವಿಸುತ್ತಿರಬಹುದು ಎನ್ನುವ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಿಂದ ಕೇಳಿಬರ್ತಿದೆ. ಮೇಲಾಧಿಕಾರಿಗಳ ಸಹಕಾರದಿಂದ ಈ ಅನಧಿಕೃತ ಅಂಗಡಿಗಳು ನಡೆಯುತ್ತಿವೆಯಾ ಎನ್ನುವ ಹತ್ತು ಹಲವು ಪ್ರಶ್ನೆ ಈಗ ಎದ್ದು ನಿಂತಿವೆ. ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.